ಡೆಸರ್ಟಿಗೆ ಇದನ್ನು ಹಾಕಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ತುಂಬ ಚೆನ್ನಾಗಿರುತ್ತೆ ಇದು. ಈ ಬೇಸಿಗೆಗೆ ತುಂಬ ತಂಪವಾಗಿರುವಂಥ ಡೆಸರ್ಟ್ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರೇ ಮೂರು ಪದಾರ್ಥದಿಂದ ನಾನಿಲ್ಲಿ ಡೆಸರ್ಟ್ ಮಾಡಿ ಹೇಳಿದ್ದೇನೆ ನಿಮಗೆ. ಬೇಕು.
Welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ನೀರು ಬಂದಿದೆ, ನೀರು ಬಿಡ್ಬೇಕಂತೇಳಿ ಸ್ವಲ್ಪ ಹೊರಗೆ ಬಂದೆ. ಹಾಗೆ ಯಜಮಾನ್ರು ಏನು ಮಾಡಿದ್ದಾರೆ ಇವತ್ತು, ಇದಕ್ಕೆ ಹೋಗಿದ್ದಾರೆ ಕಾಯಿ ಸಿಪ್ಪೆ ತೆಗಿಲಿಕ್ಕೆ. ಬಿಸಿಲು ನೋಡಿ ಬೆಳಗ್ಗೆ ಬೆಳಗ್ಗೆನೆ ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿದ್ದರು. ಈಗ ಬಂದರು, ಹಸಿ ತೆಂಗಿನಕಾಯಿ ತಂದಿದ್ದಾರೆ. ಅದರದ್ದು ಡೆಸರ್ಟ್ ಮಾಡ್ಬೇಕಂಥೇಳಿ ಕೂತಿದ್ದೇನೆ. ಶ್ರೇಯನಿಗೆ ತುಂಬ ಇಷ್ಟ ಈ ತಂಪಿಗೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅದು. ಹಾಗಾಗಿ ಕೋಲ್ಡಾಗಿ ಕುಡಿಬೇಕು ಅದನ್ನು, ತಿನ್ನೋದಲ್ಲ ಕುಡಿಯೋದು. ಈ ಬೇಸಿಗೆಗೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ನಾನು ವಿಡಿಯೋದಲ್ಲಿ ನೋಡಿದ್ದೀನಿ ಆಲ್ಮೋಸ್ಟ್ ಅದನ್ನು ತುಂಬ ಕಡೆ. ಅದನ್ನು ಮಾಡಂತ ಹೇಳ್ತಾ ಇದ್ದಾಳೆ ಶ್ರೇಯ. ಡೆಸರ್ಟ್ ಮಾಡ್ತೇನೆ. ಹೂ ನೋಡಿ, ಮಲ್ಲಿಗೆ ಹೂ ಹೇಗೆ ಸುರಿದಿದೆಯಲ್ಲ, ಚೆನ್ನಾಗಿದೆ. ಹಾಗಾಗಿ ಈಗ ನೀರು ಬಂದಿದೆ, ಮೊದಲಿಗೆ ನೀರು ಬಿಡ್ತೇನೆ. ನೀರು ಬಿಟ್ಟ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ಇವತ್ತು ಡೆಸರ್ಟ್ ಒಂದು ಮಾಡ್ತೇನೆ ಬೇಗ ಬೇಗ, ಸ್ವಲ್ಪ ಹೊರಗೆ ಹೋಗಲಿಕ್ಕಿದೆ. ಡೆಸರ್ಟ್ ಮಾಡಿಟ್ಟು ಹೊರಗೆ ಹೋಗ್ತೇನೆ. ಹೋಗಿ ಬಂದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ಇವತ್ತು ಸಿಂಪಲ್ ಲಾಗ್ ಆಗ್ಬೋದು ಅಂತ ಅಂದ್ಕೊಂಡೇನೆ, ಜಾಸ್ತಿ ಲೆಂತ್ ಏನು ಆಗೋಕ್ಕಿಲ್ಲ. ಹಾಗಾಗಿ ಇದಷ್ಟು ಮಾಡ್ಕೊಂಡು ಹೋಗಿಬಿಡ್ತೇನೆ ಅಂದ್ಕೊಂಡು ನೀರು ಬಿಡ್ತೇನೆ. ನೀರು ಬಿಟ್ಟ ತಕ್ಷಣ ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ನೋಡಿ ಇಲ್ಲಿ ತೆಂಗಿನಕಾಯಿ ಇತ್ತು ಹಸಿದು, ಚೆನ್ನಾಗಿತ್ತು, ನಮ್ಮ ಗಿಡದ್ದೇ. ಹಾಗಾಗಿ ಇಲ್ಲಿ ನೋಡಿ ದೇವ್ರದ್ದು ಕುಂಕುಮ ಎಲ್ಲ ಹತ್ತಿದೆಲ್ಲ. ಇದು ಸಿಪ್ಪೆ ವೈಟ್ ಇದೆ, ಇನ್ನೂ ಅಷ್ಟು ಬೆಳೀಲಿಲ್ಲ, ಅದಕ್ಕಾಗಿ ತುರಿಲಿಕ್ಕೆ ಅಷ್ಟು ಚೆನ್ನಾಗಿ ಆಗಲ್ಲ ಅಂತೇಳಿ ನಾನು ತಗೊಂಡ್ಬಿಟ್ಟಿದ್ದೀನಿ. ಈಗ ಇದನ್ನು ಸಣ್ಣದಾಗಿ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿದೆ ಒಂದು 2ರಿಂದ 3 ಸತಿ ಅಥವಾ ಎಷ್ಟು ಕ್ಲೀನ್ ಆಗುತ್ತೋ ಅಷ್ಟು ತೊಳಿಬೇಕು. ತೊಳೆದು ಹಾಲು ತೆಗೆದು ಇದರದೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಮತ್ತೆ ಹೋಗ್ತಾ ಹೋಗ್ತಾ ತೋರಿಸ್ತೆ.
ಹೋಯ್ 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 ಹೋಯ್. ಶ್ರೇಯಮ್ಮ ಮೇಲೆ ಹತ್ತಿದಾಳೆ ನೋಡಿ. ಅಲ್ಲಿ ಅದ್ರ ಪ್ಲೇಟು ಹಿಂದೆ ಜರದು ಬಿದ್ದಿತ್ತು ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಏನು ಮಾಡಿದೀಪ್ಪ ಅಂದರೆ, ನಾನು ಆವಾಗಲೇ ನಿಮಗೆ ತೆಂಗಿನಕಾಯಿ ತೋರಿಸಿದ್ನೆಲ್ಲ, ಅದರದ್ದು ಇದು ಮಾಡಿದ್ದೇನೆ. ಇದೆಂತ ಅನ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ನನಗೆ. ಡೆಸರ್ಟ್ ಇದು. ಈಗ ಇನ್ನು ಬೇಸಿಗೆ ಬಂತಲ್ಲ, ಬೇಸಿಗೆಗೆ ತುಂಬಾ ಕೋಲ್ಡಾಗಿ ತುಂಬ ಚೆನ್ನಾಗಿರುತ್ತೆ. ಹೀಟಲ್ಲ ಇದು, ಕೋಲ್ಡು. ಹಾಗಾಗಿ ಈಗ ಶ್ರೇಯಾ ತೊಗೊಂಡು ಹೋಗಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ಶ್ರೇಯಾ ಇಲ್ಲಿ ತೊಗೊಂಡು ಹೋಗಿದ್ದಾಳೆ. ನಾನು ಇದೊಂದಿಷ್ಟು ಪಾತ್ರೆ ತೊಳೆದು ಕೌಚ್ ಹಾಕಿದ್ದೇನೆ. ನೀರು ಬಂದಿದೆ ಹೊರಗಡೆ, ನೀರು ಬಿಡ್ಲಿಕ್ಕೆ ಹೋಗ್ತೇನೆ. ನೋಡಿ ಇವರು ಇಲ್ಲಿ ಕೂತಿದ್ದಾರೆ ಡೆಸರ್ಟ್ ಕುಡ್ಕೋತ. ಹೌದಲ್ಲ? ಏ ಇದು ಎಂಥದ್ದು ಇದು? ಡೆಸರ್ಟ ರೆಸಾರ್ಟ್?
ಫ್ರೆಂಡ್ಸ್, ಅವಳು ಒತ್ತಾಯಕ್ಕೆ ಮಾಡಿದ್ದೆ ನಾನು. ಅವಳಿಗೆ ಏನು ಬೇಕಾದರೂ ಬರೀ ತಂಪು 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 ಅಂತಾಳೆ. ಇನ್ನು ಹೀಟ್ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗುತ್ತೆ ನಮಗೆ ಸೆಕೆ, ಅದಕ್ಕಾಗಿ ಮಾಡಿ ಕೊಟ್ಟಿದ್ದೇನೆ ನಾನು. ನೀರು ಬಂದಿದೆ ಹೊರಗೆ, ನೀರು ಬಿಡ್ತೇನೆ ಮೊದಲಿಗೆ. ಟೈಮ್ 5 ಗಂಟೆ ಆಗಿದೆ ಈಗ, ನೀರು ಬಿಡ್ತೇನೆ. ನೀರು ಬಂದಿದೆ ಆಲ್ರೆಡಿ.
ತೆಂಗಿನಕಾಯಿ ಹಾಲು ಹಾಕಿ ಸಬ್ಬಕ್ಕಿದ್ದು ಡೆಸರ್ಟ್ ಮಾಡ್ತಾ ಇದ್ದೀನಿ. ಅದನ್ನು ಮಾಡಲಿಕ್ಕೆ ಇಲ್ಲಿ ನಾನು 1 ಗಂಟೆಗಳ ಕಾಲ ಒಂದು ಬೌಲ್ನಷ್ಟು ಸಬ್ಬಕ್ಕಿನ ನೆನೆ ಇಟ್ಟಿದ್ದೆ ಫ್ರೆಂಡ್ಸ. ಅದು ತುಂಬ ಚೆನ್ನಾಗಿ ನೆನೆದಿದೆ. ಈಗ ಸ್ವಲ್ಪ ಇದರಲ್ಲಿ ನೀರು ಬಸಿತೇನೆ ಮೇಲ್ಗಡೆದ್ದು. ಆ ನೀರು ಬಸಿದು ಇದನ್ನು ಕುದಿಲಿಕ್ಕೆ ಇಡ್ತೇನೆ. ಇದು ಗ್ಲಾಸ್ ಥರ ಆಗಬೇಕು, ಕುದಿಬೇಕು. ಅವಾಗ ನಾವು ಚೆನ್ನಾಗಿ ಸೂಪರಾಗಿ ಬರುತ್ತೆ. ಇದು 8ರಿಂದ 10 ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗತ್ತೆ ನಾವು. ಅಷ್ಟರಲ್ಲಿ ಇಲ್ಲಿ ನಾನು ಹಸಿ ತೆಂಗಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ತುರಿಯೋದು ಬೇಡ ಅಂತೇಳಿ. ಅದನ್ನೀಗ ಕಟ್ ಮಾಡಿ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಟಿದ್ದೆ. ಅದನ್ನೀಗ ಮಿಕ್ಸಿ ಮಾಡ್ಕೋತೀನಿ ನಾನು. ಮಿಕ್ಸಿ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಆ ನೀರನ್ನು ಸೇರಿಸಿ ರುಬ್ಕೋತೀನಿ. ಇಲ್ಲಿ ಮಿಕ್ಸಿಯಲ್ಲಿ ರುಬ್ಬೇಕು, ಹಾಲು ತೆಗಿಬೇಕು ನಾವು. ಚೆನ್ನಾಗಿ ಹಾಲು ಬೇಕು, ಗಟ್ಟಿಯಾಗಿರುವಂಥ ಹಾಲು. ತುಂಬ ತೆಳುವಾಗಿರುವಂಥ ಹಾಲನ್ನು ತೆಗಿಲಿಕ್ಕೆ ಹೋಗಬೇಡಿ, ಗಟ್ಟಿಯಾಗಿರುವಂಥ ಹಾಲನ್ನು ತಕೋಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ನೀರು ಸೇರಿಸಿ ರುಬ್ತೇನೆ. ಹಾಗೆ ರುಬ್ಬಿದ್ರೆ ಹಾಲು ಸಿಗುದಿಲ್ಲ ನಮಗೆ. ಇಲ್ಲಿ ಒಂದು ಕೆಳಗಡೆ ಪಾತ್ರೆ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಸಾನಿಗೆ ಕೂಡ ಇಟ್ಕೊಂಡಿದ್ದೀನಿ. ಸಾನಿಗೆ ಇಲ್ಲ ಅನ್ನೋರು ಒಂದು ವೈಟ್ ಕಲರ್ ಬಟ್ಟೆ ಆದರೂ ಹಾಕೋಬಹುದು. ಕಲರ್ ಬಟ್ಟೆ ಹಾಕ್ಲಿಕ್ಕೆ ಹೋಗ್ಬೇಡಿ, ವೈಟ್ ಬಟ್ಟೆ ಹಾಕೊಳ್ಳಿ. ಅದರಿಂದ ನೀವು ಸೋದಿಸ್ಕೋಬೇಕಾಗತ್ತೆ. ಈಗ ನಾನು ಇದರಲ್ಲಿ ಹಾಕಿ ಸೋದಿಸ್ತಾ ಇದ್ದೀನಿ ನೋಡಿ. ಈ ತರ ಸ್ಪೂನಿಂದ ಮಾಡಿದ್ರೆ, ಪ್ರೆಸ್ ಮಾಡ್ತಾ ಹೋದ್ರೆ ಹಾಲು ನಮಗೆ ಸಿಗ್ತದೆ. ಕೆಳಗೆ ನೋಡಿ, ಆ ಥರ ಬರ್ತದೆ. ಇದೇ ತರ ನಾನೀಗ ಎಲ್ಲವನ್ನು ರುಬ್ಬಿ ಎತ್ತಿ ಇಟ್ಕೋತೇನೆ ಹಾಲು. ನೋಡಿ, ನನಗೆ ಇಷ್ಟು ಹಾಲು ಸಿಕ್ತು. ಈಗ ಅಷ್ಟರಲ್ಲಿ ಇದು 10 ನಿಮಿಷ ಕುದ್ದು ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನೀಗ ಇದಕ್ಕೆ ಒಂದು ಚೆಂಬು ನೀರು ಹಾಕಿ ಕೆಳಗೆ ಇಡ್ತೇನೆ. ಯಾಕಂದ್ರೆ ಇದು ಸಬ್ಬಕ್ಕಿ ನಮಗೆ ಫುಲ್ ತಣ್ಣಗಾಗಬೇಕು. ಅಲ್ಲಿವರೆಗೆ ಸೈಡ್ ಎತ್ತಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಏನು ಮಾಡ್ತೇನೆ, ಇಲ್ಲಿ ಹಾಲು ಕುದಿಲಿಕ್ಕೆ ಇಡ್ತೇನೆ. ತೆಂಗಿನ ಹಾಲನ್ನು ಅಷ್ಟು ಹಾಕಿ ತೆಂಗಿನ ಹಾಲನ್ನು ಇಲ್ಲಿ ನಾನು ಕುದಿಲಿಕ್ಕೆ ಇಟ್ಟೆ. ಇದು ಸ್ವಲ್ಪ ಒಂದು ಕುದಿಲಿಕ್ಕೆ ಒಂದು 2 ನಿಮಿಷ ಆದಮೇಲೆ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ, ಒಂದು ಬೌಲ್ನಷ್ಟು. ನೋಡಿ, ಯಾವ ಬೌಲಿಂದ ಇದು ಸಬ್ಬಕ್ಕಿ ತೊಗೊಂಡಿದ್ನೋ ಅದೇ ಬೌಲಿಂದ ಸಕ್ಕರೆ ಕೂಡ ತಗೊಂಡೆ. ನೋಡಿ, ಈಗ ಇದು ಸಕ್ಕರೆ ಕರಗೋವರೆಗೆ ಕುದ್ರೆ ಸಾಕು ನಮಗೆ ತೆಂಗಿನ ಹಾಲು. ಅಲ್ಲಿವರೆಗೂ ಕುದಿಬೇಕು. ಈಗ ಕುದೀತಾ ಇದೆ ನೋಡಿ, ಕುದಿ ಹಿಡಿಯುತ್ತೆ.
ಚೆನ್ನಾಗಿ ಹಾಲು ಸಕ್ಕರೆ ಎರಡು ಬೆರಿಬೇಕು. ನಾನಿಲ್ಲಿ ನೋಡಿ ತಣ್ಣೀರು ಏನು ಹಾಕಿದ್ನೆಲ್ಲ ಅದರದ್ದು ನೀರೆಲ್ಲ ತೆಗೆದು ಸಬ್ಬಕ್ಕಿ ಮಾತ್ರ ತಗೊಂಡದ್ದು ಇಲ್ಲಿ. ಇಲ್ಲಾಂದ್ರೆ ನೀವು ಬಿಸಿ ಹಾಲಿಗೆ ಸಬ್ಬಕ್ಕಿ ಬಿಸಿದು ಸೇರಿಸ್ಬಿಟ್ರೆ ಹಾಲು ಒಡೆದು ಹೋಗುತ್ತೆ, ಹಾಳಾಗುತ್ತೆ, ತುಂಬ ಬೇಗನೆ ಹಾಳಾಗುತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು, ತಣ್ಣೀರು ಹಾಕಿ ಸಬ್ಬಕ್ಕಿನ ಕೋಲ್ಡ್ ಮಾಡ್ಕೋಬೇಕು. ಅದು ನೀರೆಲ್ಲ ಬಸಿಬೇಕು, ಸಬ್ಬಕ್ಕಿ ಮಾತ್ರ ನಾವು ಎತ್ತಿ ತಕ್ಕೋಬೇಕು ಇದಕ್ಕೆ ಡೆಸರ್ಟಿಗೆ. ಇದನ್ನ ಹಾಕಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ತುಂಬ ಚೆನ್ನಾಗಿರುತ್ತೆ ಇದು. ಈ ಬೇಸಿಗೆಗೆ ತುಂಬ ತಂಪವಾಗಿರುವಂಥ ಡಜರ್ಟ್ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರೇ ಮೂರು ಪದಾರ್ಥದಿಂದ ನಾನಿಲ್ಲಿ ಡೆಸರ್ಟ್ ಮಾಡಿ ಹೇಳಿದ್ದೇನೆ ನಿಮಗೆ. ಬೇಕಾದರೆ ಏಲಕ್ಕಿ ಕೂಡ ಹಾಕೋಬಹುದು.
ಸಾಯಂಕಾಲ, ರಾತ್ರಿ ಸಾಯಂಕಾಲ 6:30 ಫ್ರೆಂಡ್ಸ. ಇದು ಸೀರೆಗೆ ಈಗ ಫಾಲ್ ಹಾಕಾಕ್ತೀನಿ. ಆ ಫಾಲ್ ಹಚ್ಚಿದೆ, ಮಿಸ್ ಆಗಿ ಬೇರೆ ಫಾಲ್ ತಂದಿದ್ದೀನಿ, ಪರವಾಗಿಲ್ಲ. ಈಗ ನಾನು ಇಲ್ಲಿ ಮೇಲ್ಗಡೆ ಇದ್ದ ಕಲರೇ ಇದೆ ಅಂಥೇಳಿ ಅಂದ್ಕೊಂಡ್ಬಿಟ್ಟೆ ಸಡನ್ಲಿ, ಅದು ಈ ಕಲರ್ ಇದೆ ಇಲ್ಲಿ. ಮತ್ತು ಇನ್ನೇನು ಮಾಡೋದು, ಪರವಾಗಿಲ್ಲ ಫ್ರೆಂಡ್ಸ್, ಇದನ್ನೇ ಹಚ್ತಾ ಇದ್ದೀನಿ ಫಾಲು. ಇಲ್ಲಿ ಈ ಸೀರೆ ನೋಡಿ, ಕಾಣ್ತಿದೆಯಲ್ಲ ಸೀರೆ, ಇದಕ್ಕೀಗ ಫಾಲ್ ಹಾಕಬೇಕು. ಈಗ ಸೈಡ್ ಸ್ಟಿಚ್ ಹಾಕಿದ್ದೇನೆ, ಮಿಷನ್ ಸ್ಟಿಚ್ಚು. ಇನ್ನು ಕೈ ಹೆಮ್ಮಿಂಗ್ ಮಾಡಬೇಕಿಲ್ಲಿ. ಮೇಲ್ಗಡೆಯಿಂದ ಹೆಮ್ಮಿಂಗ್ ಮಾಡ್ಕೋತೀನಿ ನಾನು ಯಾವಾಗಲೂ. ಮಿಷನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಸೀರೆಗೆ ತಾಗ್ತದೆ ಅಂಥೇಳಿ ಪೇಪರ್ ಇಟ್ಕೊಂಡಿನಿ. ಹಾಗೆ ಈಗ ಯಜಮಾನ್ರು ಬಂದಿದ್ದಾರೆ, ಚಹಾ ಬೇಕಾಗಿದೆ ಅಂತೆ. ಚಹಾ ಕೂಡ ಕುದೀತಾ ಇದೆ ಇಲ್ಲಿ. ಇವತ್ತು ಸಿಂಪಲ್ಲಾಗಿ ಒಂದು ಡಜರ್ಟ್ ಅಂಥೇಳಿ ಮಾಡಿದ್ದೀನಿ. ತಂಪದು, ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ಈ ಬೇಸಿಗೆಗಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೊರಗಡೆ ಕತ್ಲಾಗಿದೆ ನೋಡಿ, 6:30ಗಿದೆ ಅಲ್ಲ, ಅದಕ್ಕಾಗಿ ಅದು ಡೆಸರ್ಟ್ ಅಂತೂ ಸೂಪರಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಬೇಸಿಗೆ ಬಂತಲ್ಲ, ಇನ್ನು ಬೇಸಿಗೆ ಬರೋದ್ರಿಂದ ಸಖತ್ತಾಗಿರುತ್ತೆ ನೋಡಿ. ಕತ್ಲು ಕತ್ಲು, ಹೊರಗಡೆ ಲೈಟ್ ಹಾಕ್ತೇನೆ. ಶ್ರೇಯಾನು ಈಗ ಬಂದಳು. ಈಗ ಬಂದು ಸ್ವಲ್ಪ ಅದು ಇದು ಮಾಡ್ತಾಯಿದ್ದಾಳೆ. ನಾನು ಕೂಡ ಆವಾಗಲೇ ಬಂದೆ, ಸ್ವಲ್ಪ ಹೊರಗೆ ಹೋಗಿದ್ನಿ, ಈಗ ಬಂದೀನಿ ಫ್ರೆಂಡ್ಸ. ಇನ್ನು ಸಾಯಂಕಾಲ ಅಡುಗೆ ನೋಡಬೇಕು, ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಇವತ್ತು ಲಾಗ್ ಕೂಡ ಜಾಸ್ತಿ ಮಾಡಲಿಕ್ಕಾಗಲಿಲ್ಲ, ಹೊರಗಡೆ ಹೋಗಿರೋದ್ರಿಂದ ಸ್ವಲ್ಪ ಅದೊಂದು ಡೆಸರ್ಟ್ ಮಾಡಿ ಬಿಟ್ಟೆ. ಹಾಗಾಗಿ ನೋಡಿ ನೋಡಿ ಈಗ ಸಾಯಂಕಾಲ ಬಂದಿದ್ದೀನಿ ಹೊರಗೆ ಫ್ರೆಂಡ್ಸ. ಅದು ಡೆಸರ್ಟ್ದು ತುಂಬ ಚಿಕ್ಕದು ಚಹಾ ನೋಡು ಶ್ರೇಯಮ್ಮ, ಅದು ತುಂಬ ಚಿಕ್ಕದು ಕ್ಲಿಪ್ ಬಂದಿದೆ. ಯಾಕಂದರೆ ಮೂರೇ ಮೂರು ಪದಾರ್ಥ ಹಾಕಿ ಮಾಡಿದ್ದೀನಿ. ತುಂಬ ಈಸಿಯಾಗಿರೋವಂಥದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಮಸ್ತಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಯಾಕಂದರೆ ಅದು ಸಬ್ಬಕ್ಕಿ ಕೂಡ ಕೋಲ್ಡ್ ಆದಮೇಲೆ ಬಿಸಿ ಹಾಲಿಗೆ, ತೆಂಗಿನಕಾಯಿ ಹಾಲಿಗೆ ಸೇರಿಸ್ಬೇಕಲ್ಲ, ತುಂಬ ಇಷ್ಟ ಆಯಿತು ನನಗಂತೂ, ಸೂಪರಾಗಿದೆ. ಶ್ರೇಯನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಅದು ಯಾರೋ ಒಬ್ಬರು ಹಿಂದಿ ಅಲ್ಲ ಇಂಗ್ಲೀಷ್ ಅದು ಫಾರಿನ್ನವರು, ಅದು ಅಕ್ಷರ ಆ ಥರ ಇತ್ತು, ಯಾವ ಚಾನಲ್ ಅಂತ ಗೊತ್ತಿಲ್ಲ. ಅವ್ರು ಮಾಡಿದ್ರು, ಅದು ನಾವು ಮಾಡ್ಬೇಕಂತ ತುಂಬ ದಿನದಿಂದ ಅಂದ್ಕೊಂಡು ಕೂತ್ಕೊಂಡಿದ್ದೆ. ಇವತ್ತು ಯಜಮಾನ್ರು ತೆಂಗಿನಕಾಯಿ ತಂದ್ರಲ್ಲ, ಚೆನ್ನಾಗಿದೆ ಅಂಥೇಳಿ ಮಾಡಿದ್ದೀನಿ, ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಪ್ಲೀಸ್. ಯಾರೋ ಹಾಗೆ ಮಾಡಲಿಕ್ಕೆ ಸ್ಕಿಪ್ ಮಾಡಬೇಡಿ, ನೋಡಿ. ಈಗ ಏನಾದರೂ ರಾತ್ರಿಗೆ ಸ್ವಲ್ಪ ಅಡುಗೆ ಮಾಡ್ತೀನಿ. ಈಗ ಅದು ಮೊದಲು ಸೀರೆಗೆ ಫಾಲ್ ಹಾಕ್ತೇನೆ. ಸೀರೆಗೆ ಫಾಲ್ ಹಾಕಿ ಅದಕ್ಕೆ ಇಸ್ತ್ರಿ ಹಾಕಬೇಕು, ಏನೇನೋ ಮಾಡಬೇಕು. ಮೊನ್ನೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಅದಕ್ಕೆ ನೋಡಿದ್ದೀರಿ. ಹಾಗಾಗಿ ಈಗ ಅದಕ್ಕೆ ಫಾಲ್ ಹಾಕ್ತೇನೆ. ಶ್ರೇಯಾ ಬಂದಿದ್ದಾಳೆ, ಚಹಾ ನೋಡ್ತಾಳೆ. ನಾನು ಅದು ಫಾಲ್ಗೆ ಹೆಮ್ಮಿಂಗ್ ಮಾಡ್ತೇನೆ, ಮಾಡಿ ಅಡುಗೆ ಸ್ಟಾರ್ಟ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಸಾಯಂಕಾಲದ ಅಡುಗೆ ಕೂಡ ಆಯಿತು. ಸೀರೆ ಕೂಡ ಎಲ್ಲ ಫಾಲ್ ಹಾಕಿ ಅಡುಗೆ ಮಾಡಿ ಊಟ ಕೂಡ ಆಯಿತು. ಪುಲಾವ್ ಅನ್ನ ಸಲಾಡ ಮಾಡಿದೆ. ಪುಲಾವ್ ಅನ್ನ ಯಾವಾಗಲೂ ನಾವು ಮಾಡ್ತೀವಲ್ಲ, ಏನು ತೋರಿಸ್ಲಿಲ್ಲ ಫ್ರೆಂಡ್ಸ. ಹಾಗೆ ನಮ್ಮ ವಿಡಿಯೋ ಕೂಡ ಇಷ್ಟ ಆದರೂ ಒಂದು ಲೈಕ್ ಮಾಡಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮದು ಚಾನಲ್ ಒಂದು ಪ್ರಾಬ್ಲಮ್ ಆಗಿದೆ. ಮತ್ತು ಅಡುಗೆ ಚಾನಲ್ಗೆ ವ್ಯೂಸ್ ಸರಿಯಾಗಿಲ್ಲ. ಎಷ್ಟು ಒಳ್ಳೊಳ್ಳೆ ರೆಸಿಪಿ ಮಾಡಿ ಹಾಕ್ತಾಯಿದ್ದೀನಿ ಸಿಂಪಲ್ಲು, ಯಾಕೆ ನೋಡ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಪ್ಲೀಸ್, ನನ್ನ ಚಾನಲ್ ಪ್ರಾಬ್ಲಮ್ ಕೂಡ ಆಗಿದೆ. ನಮ್ಮದು ಯಾರಿಗೂ ಕಮೆಂಟ್ ಹಾಕ್ಲಿಕ್ಕೂ ಬರ್ತಾಯಿಲ್ಲ, ಅದೊಂದು ಪ್ರಾಬ್ಲಮ್ ಆಗಿದೆ. ಫೋನು ರಿಪ್ಲೈ ಕೊಡಲಿಕ್ಕೂ ಬರ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ವಿಡಿಯೋ ನೋಡಿ ಪ್ಲೀಸ್, ಎಲ್ಲರಿಗೂ ಅದೊಂದೇ ಕೇಳ್ಕೊತೇನೆ. ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿ ಇಲ್ಲ, ಚಿಕ್ಕದಾಗಿ ಬರುತ್ತೆ. ಅಷ್ಟೇ ಚಿಕ್ಕ ಚಿಕ್ಕ, ತುಂಬ ಚಿಕ್ಕದಿದೆ, ಪರವಾಗಿಲ್ಲ, ನನಗೆ ಮಾಡಲಿಕ್ಕೆ ಆಗಲಿಲ್ಲ ಜಾಸ್ತಿ. ಇವತ್ತಿನ ವಿಡಿಯೋ ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ರೇಮ ಲಾಗ್ಸ್ ಕನ್ನಡ ಚಾನಲ್. ಹಾಗೆ ಶ್ರೇಯಾ ಅಡುಗೆ ಮನೆ ಚಾನಲ್, ಅದು ಅಡುಗೆ ಚಾನಲ್ ಇರೋದ್ರಿಂದ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡೂ ಚಾನಲ್ಗೆ ನಿಮ್ಮ ಸಪೋರ್ಟ್ ತುಂಬ ಬಹಳ ಮುಖ್ಯ ಇದೆ ನನಗೆ. Good night.